ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಇದರ ಮುಂದಾಳತ್ವದಲ್ಲಿ ಕೆಥೋಲಿಕ್ ಸಭಾ ಉಡುಪಿ ಪ್ರದೇಶ Udupi Kasaragod four hundred K V ಮತ್ತು Paladka Kadandale four hundred two twenty K V ವಿದ್ಯುತ್ ಪ್ರಸರಣ ಮಾರ್ಗ ವಿರೋಧಿ ಹೋರಾಟ ಸಮಿತಿಗಳ ಒಕ್ಕೂಟ, ಉಡುಪಿ ದಕ್ಷಿಣ ಕನ್ನಡ ರೈತ ಸಂಘ, ಹಸಿರು ಸೇನೆ, ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ, ಪರಿಸರ ಸಂಗಮ ಜೀವ ಸಂಕುಲ ಪರ ವೇದಿಕೆ, ಉಡುಪಿ ಜಿಲ್ಲಾ ಕೃಷಿಕರ ಸಂಘ, ಸಮಾನ ಮನಸ್ಕ ರೈತ ಪರ ಸಂಘ ಸಂಸ್ಥೆಗಳು ದಕ್ಷಿಣ ಕನ್ನಡ ಮತ್ತು ಉಡುಪಿ, ಐಸಿವೈಎಂ ಮಂಗಳೂರು ಧರ್ಮ ಪ್ರಾಂತ್ಯ ಮತ್ತು ಕಾಸರಗೋಡು ಜಿಲ್ಲೆ ಇದರ ಸಹಭಾಗಿತ್ವದಲ್ಲಿ ಬೃಹತ್ ಹಕ್ಕೊತ್ತಾಯ ಜಾಥಾ ಮತ್ತು ಪ್ರತಿಭಟನೆ ಫೆಬ್ರವರಿ ಇಪ್ಪತ್ತರಂದು ಮಂಗಳೂರು ಕೇಂದ್ರ ಭಾಗದಲ್ಲಿ ಜರುಗಲಿದೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಂಗಳೂರಿನ ಬಲ್ಮಠದಿಂದ ಮಿನಿ ವಿಧಾನಸೌಧದ ತನಕ ಹಕ್ಕೊತ್ತಾಯ ಜಾಥಾ ನಡೆದು ಹನ್ನೊಂದು ಗಂಟೆಗೆ ಬೃಹತ್ ಪ್ರತಿಭಟನಾ ಸಭೆ ಮಿನಿ ವಿಧಾನಸೌಧದ ಎದುರು ನಡೆಯಲಿಕ್ಕಿದೆ. ಪ್ರತಿಭಟನಾ ಸಭೆಯಲ್ಲಿ ಸುಮಾರು ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಯೋಜನಾ ಸಂತ್ರಸ್ತರು, ಕೃಷಿಕರು, ರೈತ ಪರ ಪರಿಸರ ಕಾಳಜಿಯುಳ್ಳ ಸಮಾನ ಮನಸ್ಕ ಸಂಘ ಸಂಸ್ಥೆಗಳು, ಪ್ರತಿನಿಧಿಗಳು, ಸಾರ್ವಜನಿಕರ ಬಂಧುಗಳೆಲ್ಲರೂ ಕೂಡ ಜೊತೆಯಾಗಿಸಿಕೊಂಡು ಸರ್ಕಾರ, ಜನಪ್ರತಿನಿಧಿ, ಜಿಲ್ಲಾಡಳಿತವನ್ನ ಎಚ್ಚರಿಸುವ ಕಾರ್ಯ ನಡೆಸಲಾಗುತ್ತೆ ಅಂತ ಸಂಘಟಕರು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಅಧ್ಯಕ್ಷ ಆಲ್ವಿನ್ ಡಿಸೋಜಾ, ಪನೀರ್ ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಮಾಜಿ ಕೇಂದ್ರೀಯ ಅಧ್ಯಕ್ಷ ಪ್ಲಾವ್ ರೋಲ್ಫಿ ಡಿಕೋಸ್ತಾ, ಮಂಗಳೂರು ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ರಾಯ್ ಕ್ಯಾಸ್ತಲಿನೋ, ಕೆಥೋಲಿಕ್ ಸಭಾ ಮಂಗಳೂರು ಪ್ರದೇಶದ ನಿಕಟಪೂರ್ವ ಅಧ್ಯಕ್ಷ ಸ್ಟ್ಯಾನಿ ಲೋಬೋ ಮೊದಲಾದವರು ಉಪಸ್ಥಿತರಿದ್ದರು.
ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕೆಥಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಇದರ ಮುಂದಾಳತ್ವದಲ್ಲಿ ಎಲ್ಲ ಸಂಘಟನೆ, ಇದು ರೈತ ಸಂಘ ಆಗಿರ್ಬೋದು ಹಾಗೂ ನಾಲ್ನೂರ ನಲವತ್ತು ಇನ್ನೂರ ಇಪ್ಪತ್ತು ಹೋರಾಟ ಸಮಿತಿಯ ಒಕ್ಕೂಟ ಇದೆ. ಈ ಚಂದ್ರ ಶೆಟ್ಟರು ಮತ್ತು ನಮ್ಮ ತಂತ್ರಿಗಳಿದ್ದಾರೆ, ವಿಕ್ಟರ್ ಕಡಂದಲೆ ಅವರು, ಇವರೆಲ್ಲರ ನೇತೃತ್ವದಲ್ಲಿ ನಾವು ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆಯನ್ನು ಸೇರಿಸಿಕೊಂಡು ನಮ್ಮ ಗಾಂಧಿ ಮೈ ಮಿನಿ ವಿಧಾನಸೌಧದ ಬಳಿ ಜೊತೆ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಈಗಾಗಲೇ ಹೇಳಿದ ಹಾಗೆ ಇದರಲ್ಲಿ ಕೇವಲ ನಮ್ಮ ಈ ಸಂತ್ರಸ್ತರು ಮಾತ್ರ ಕಷ್ಟಕ್ಕೊಳಗಾಗುವುದಲ್ಲ, ಮುಂದಿನ ದಿವಸದಲ್ಲಿ ಈ ಬಂಜೆತನ ಮತ್ತು ಎಂಡೋಸಲ್ಫಾನ್ ಮಾದರಿಯ ಅಂಗವೈಕಲ್ಯವನ್ನು ಹೊಂದುವಂಥ ಮಕ್ಕಳು ಹುಟ್ಟುವಂಥ ಪರಿಸ್ಥಿತಿ ಬರ್ತಾ ಇದೆ ಮುಂದಿನ ದಿವಸದಲ್ಲಿ. ಈ ಕೃಷಿ ಭೂಮಿ ಮಾತ್ರ ಕಳ್ಕೊಂಡಾಗ ಅದರ ಪರಿಸರದಲ್ಲಿದ್ದ ಹತ್ತಿರದಲ್ಲಿರುವ ಜನರಿಗೂ ತುಂಬ ಸಮಸ್ಯೆ ಆಗ್ತದೆ. ಮುಂದಿನ ಜನಾಂಗ, ನಾವಿವತ್ತು ಬಾಳಿ ಬೆಳಗಿದ್ದೇವೆ, ಮುಂದಿನ ಜನಾಂಗಕ್ಕೆ ಈ ಒಂದು ಕ್ಲಾಕ್ ವೈರ್ನಿಂದಾಗಿ ಮುಂದಿನ ಜನಾಂಗ ಬಾಳಿ ಬೆಳಗುವುದು ಕನಸಿನ ಮಾತಾಗ್ತದೆ. ಏನು ಮರ ಗಿಡಗಳಿವೆ, ಜೀವ ಸಂಕಲನಗಳಿದೆ, ಈ ಪ್ರಾಣಿ ಪಕ್ಷಿಗಳು ನಶಿಸಿ ಹೋದರೆ ಮುಂದಿನ ದಿವಸದಲ್ಲಿ ನಮ್ಮ ಜೀವ ಇದು ಭೂಮಿಯೆಲ್ಲ ಬರಡು ಭೂಮಿಯಾಗಿ ನಾವೇ ಮರುಭೂಮಿಯಲ್ಲಿ ಬದುಕಿದಾಗೆ ಬದುಕುವಂಥ ಪರಿಸ್ಥಿತಿ ಬರಬಹುದು ಎಂಬ ಉದ್ದೇಶದಿಂದ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ನಮ್ಮ ಜೀವನ ನಡೆಸುವುದು ಜೀವನ ನಡೆಸುವುದೇ ನಾವು ಈಗ ರೈತರಿಂದಾಗಿ. ರೈತರೇ ರೈತರ ಈ ಕೃಷಿ ಭೂಮಿಯನ್ನೇ, ಫಲವತ್ತಾದ ಕೃಷಿ ಭೂಮಿಯೇ ನಶಿಸಿ ಹೋದರೆ ಮುಂದಿನ ದಿವಸದಲ್ಲಿ ನಾವು ಬಾಳಿ ಬದುಕುವುದು ಹೇಗೆ? ಆದ್ದರಿಂದ ಅವರನ್ನು ನಂಬಿಕೊಂಡಿರುವಂಥ ನಾವು ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡಿಕೊಂಡು ಈ ಒಂದು ಜಾತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಹದಿನೈದು ಕಿಲೋಮೀಟ್ರಲ್ಲಿ ಹೋಗುವಂಥ ಲೈನ್, ಇದನ್ನು ಇಲ್ಲಿಯ ವಿದ್ಯುತ್ತನ್ನು ಅಲ್ಲಿಗೆ ಸಂಪರ್ಕ ಮಾಡುವಂಥದ್ದು, ಆ ರೀತಿಯ ಗ್ರಿಡ್ಗಳನ್ನು ಸಂಪರ್ಕ ಮಾಡುವಂಥ ಯೋಜನೆ. ಮುಖ್ಯವಾಗಿ ಈ ಯೋಜನೆಯನ್ನು ನಾವು ಯಾಕೆ ವಿರೋಧ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಈ ಯೋಜನಾ ಮಾರ್ಗ ನಮ್ಮ ಕೃಷಿ ಭೂಮಿಗಳಲ್ಲಿ ಆಲ್ರೆಡಿ ನೂರ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂಥ ಒಂದೂವರೆ ಲಕ್ಷ, ಒಂದು ಲಕ್ಷ, ಎರಡು ಲಕ್ಷ ಚಿಲ್ಲರಿ ಅಡಿಕೆ ಮರ ಇರ್ಬೋದು, ತೆಂಗು ಇರ್ಬೋದು, ನಾವು ಬೆಳೆಸಿದಂಥ ತೇಗ ಇರ್ಬೋದು, ಕಾಳುಮೆಣಸು ಇರ್ಬೋದು, ರಬ್ಬರ್ ಇರ್ಬೋದು, ಇದೆಲ್ಲವನ್ನೂ ಕೂಡ ನಾಶ ಮಾಡಿ ಈ ಯೋಜನೆಯನ್ನು ಮಾಡುವುದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮೊದಲಿಂದೂ ನಮ್ಮ ಬೇಡಿಕೆ ಇರುವಂಥದ್ದು ಕೃಷಿ ಭೂಮಿಯನ್ನು ಹೊರತುಪಡಿಸಿ ಹೊಳೆ ಬದಿಯಲ್ಲಿರ್ಬೋದು, ಸಮುದ್ರ ಬದಿಯಲ್ಲಿ ಎಲ್ಲ ಭೂಗತವಾಗಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿ ಅನ್ನೋಂಥ ಒತ್ತಾಯ ಮಾಡ್ತಾನೇ ಇದ್ದೇವೆ. ಆದರೆ ಅದನ್ನು ಯಾರೂ ಕೂಡ ಗಮನಕ್ಕೆ ತಗೊಳ್ಳದೆ ಒಂದಷ್ಟು ಕಡೆಗಳಲ್ಲಿ ಜನರನ್ನು ದಬ್ಬಾಳಿಕೆ ಮಾಡಿ ಮೋಸದಿಂದ ಅವರಿಗೆ ಸುಳ್ಳು ಮಾಹಿತಿಗಳನ್ನು ನೀಡಿ ಈ ಯೋಜನೆಯನ್ನು ಅನುಷ್ಠಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿರಂತರ ನಾಲ್ಕೂವರೆ ವರ್ಷಗಳಿಂದ ಏನು ನಾವು ನಮ್ಮ ತಳಮಟ್ಟದ ಪ್ರತಿನಿಧಿಗಳಿಂದ ರಾಷ್ಟ್ರಮಟ್ಟದವರೆಗೆ ನಮ್ಮ ಅಹವಾಲುಗಳನ್ನು, ಬೇಡಿಕೆಗಳನ್ನು, ಹಕ್ಕೊತ್ತಾಯಗಳನ್ನು ಮಾಡ್ತಾ ಮಾಡ್ತಾ ಯಾವುದೇ ಪ್ರಯೋಜನ ಆಗದ ಕಾರಣಕ್ಕಾಗಿ ಇವತ್ತು ಎಲ್ಲ ಸಮಾನ ಮನಸ್ಕ ಸಂಘಟನೆಗಳು ಒಟ್ಟು ಒಟ್ಟು ನಮಗೆ ನೂರ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, ಈಗ ಉಡುಪಿಯಿಂದ ಕಾಸರಗೋಡುವರೆಗೆ ನೂರ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಲವತ್ತಾರು ಮೀಟರ್ ಅಗಲದ ಕಾರಿಡಾರ್ನಲ್ಲಿ ಮುನ್ನೂರ ಇಪ್ಪತ್ತೆಂಟು ವಾಸ್ತವ್ಯದ ಮನೆಗಳು ನೇರವಾಗಿ ಅದನ್ನು ಮಾಡಬೇಕಾಗ್ತದೆ. ಒಟ್ಟು ಮೂರು ಸಾವಿರದ ನಾಲ್ನೂರ ಐವತ್ತು ಎಕರೆ ಅಂತೇಳಿ ನೂರ ಹದಿನೈದು ಕಿಲೋಮೀಟರ್ನಲ್ಲಿ ಒಂದು ಸಾವಿರದ ನಾಲ್ನೂರ ಐವತ್ತು ಎಕರೆ ನೇರವಾಗಿ ಕಾರಿಡಾರಲ್ಲಿ ಬರ್ತದೆ. ಮತ್ತು ಆ ಬದಿಯಲ್ಲಿ ಮತ್ತು ಈ ಬದಿಯಲ್ಲಿ ಒಂದು ಐವತ್ತೈವತ್ತು ಮೀಟರ್ನಷ್ಟು ನಿಷ್ಪ್ರಯೋಜಕ, ಯಾವುದೇ ರೀತಿ ಕಟ್ಟಡ ಕಟ್ಟಲಿಕ್ಕೆ ಆಗದಿರುವಂಥದ್ದು ಇರ್ಬೋದು, ಕನ್ವರ್ಷನ್ ಆಗದಿರುವಂಥದ್ದು, ಯಾವುದೇ ರೀತಿಯಲ್ಲಿ ಬಳಕೆಗೆ ಯೋಗ್ಯವಲ್ಲದ ಭೂಮಿಗಳು ಸೇರಿ ಮೂರು ಸಾವಿರದ ನಾಲ್ನೂರ ಐವತ್ತು ಎಕರೆಯನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಬರಡು ಭೂಮಿಯಾಗಿ ನಾವು ಬಿಟ್ಟುಕೊಡ್ಬೇಕಾಗ್ತದೆ. ಅದರ ಜೊತೆಗೆ ನಾವು ಈಗಾಗಲೇ ಬೆಳೆಸಿದಂಥ, ಈಗ ನಮಗೆಲ್ರಿಗೂ ಗೊತ್ತಿದೆ, ಉಡುಪಿಯಿಂದ ಕಾಸರಗೋಡುವರೆಗಿನ ಆ ಈಗ ಪ್ರಸ್ತಾವಿತ ಮಾರ್ಗ ಏನಿದೆ ಕೃಷಿಯಲ್ಲಿ ವೆಲ್ ಡೆವಲಪ್ಡ್. ಯಾಕಂತೇಳಿ ಪ್ರತಿಯೊಬ್ಬ ರೈತ, ಒಬ್ಬ ರೈತ ಒಂದೂವರೆ ಸಾವಿರ ಎರಡು ಸಾವಿರ ಅಡಿಕೆ ಮರವನ್ನು ಕಳ್ಕೊಳ್ತಾನೆ. ಇನ್ನೊಂದು ನಮ್ಗೆಲ್ರಿಗೂ ಗೊತ್ತಿದೆ, ಉಡುಪಿ ದಕ್ಷಿಣ ಕನ್ನಡದಲ್ಲಿ ತುಂಡು ಭೂಮಿಯಲ್ಲಿರುವಂಥ ಜಮೀನುಗಳು ನಮ್ಮಲ್ಲಿ ಯಾರಿಗೂ ಕೂಡ ಅದು ಜಾಸ್ತಿ ಅಂದರೆ ಒಂದು ಎಕರೆ ಎರಡು ಎಕರೆ ಐವತ್ತು ಸೆಂಟ್ ಇಪ್ಪತ್ತೈದು ಸೆಂಟ್ ಅದನ್ನೇ ಕಳ್ಕೊಂಡ್ರೆ ಅವರ ಭವಿಷ್ಯ, ಮುಂದಿನ ಅವರ ಬದುಕು ಏನು ಎನ್ನುವಂಥ ಪ್ರಶ್ನೆ. ಅದಕ್ಕಾಗಿ ಕೃಷಿ ಭೂಮಿಯನ್ನು ಹೊರತುಪಡಿಸಿ ಅವಕಾಶಗಳಿದೆ. ಇವತ್ತು ಭಾರತ ದೇಶ ತಾಂತ್ರಿಕತೆಯಲ್ಲಿ ತುಂಬ ಬಹಳ ಮುಂದಿದೆ. ಇನ್ನೂ ಅದನ್ನು ಇಲ್ಲ ಅಂತ ಹೇಳಿದರೂ ಕೂಡ ಅದನ್ನು ಆವಿಷ್ಕಾರ ಮಾಡುವಂಥ ಸಾಮರ್ಥ್ಯ ನಮ್ಮ ದೇಶದಲ್ಲಿದೆ. ಅದನ್ನು ಬಳಸಿಕೊಂಡು ಜನಸಾಮಾನ್ಯರಿಗೆ ಮತ್ತು ಈ ಪ್ರಕೃತಿಗೆ ನಾಶ ಆಗದ ರೀತಿಯಲ್ಲಿ ಯೋಜನೆಯನ್ನು ಅನುಷ್ಠಾನ ಮಾಡಬೇಕೆನ್ನುವಂಥದ್ದೇ ನಮ್ಮ ಒತ್ತಾಯ.
ಚರ್ಚ್ ಚರ್ಚ್ ಮಸೀದಿ.
ಅದರ ಜೊತೆಗಳಲ್ಲಿ ನಮ್ಮ ಹದಿಮೂರು ಚರ್ಚ್ಗಳು, ಒಂದು ಹದಿನಾರು ಹದಿನೇಳು ಮಸೀದಿಗಳು, ಇಪ್ಪತ್ತಾರು ಶಾಲೆ, ಮತ್ತು ದೈವಸ್ಥಾನ ದೇವಸ್ಥಾನಗಳು ಇದರ ಮೇಲೆ ಆದುವ ಕಾರಣಕ್ಕಾಗಿ ಈಗ ಎಡಪದವು ಗೋಪಾಲಕೃಷ್ಣ ದೇವಸ್ಥಾನ ಅಂತ ನಮ್ಗೆ ಗೊತ್ತಿದೆ, ಆ ದೇವಸ್ಥಾನದ ಮೇಲಿನಿಂದ ಹಾದು ಹೋಗ್ತದೆ. ನಿಜವಾಗಿ ಅಷ್ಟು ಸಾಮರ್ಥ್ಯದ ವಿದ್ಯುತ್ ತಂತಿ ಅಲ್ಲಿ ಹಾದು ಹೋದರೆ ಆ ದೇವಸ್ಥಾನ ಮತ್ತೆ ಅದನ್ನು ಅಲ್ಲಿ ಯಾರಿಗೂ ಕೂಡ ಭಕ್ತರು ಇರಲಿಕ್ಕೆ ಆಗೋದಿಲ್ಲ, ದೇವರಿಗೂ ಇರಲಿಕ್ಕೆ ಆಗದ ಪರಿಸ್ಥಿತಿ ಇದೆ. ಅದೆಲ್ಲವನ್ನೂ ಗಣನೆ ಕೊಟ್ಟು ಸರ್ಕಾರ ಇದನ್ನು ಆಲೋಚಿಸಬೇಕು, ಪುನರ್ವಿಮರ್ಶೆ ಮಾಡಬೇಕು. ನಾವು ಯೋಜನೆಯನ್ನು ಖಂಡಿತವಾಗಿ ಇವತ್ತು ಹೇಳ್ತೇವೆ, ವಿರೋಧಿಸ್ತಾ ಇಲ್ಲ. ಯೋಜನೆ ವಿರೋಧ ಅಲ್ಲ, ಯೋಜನಾ ಮಾರ್ಗದ ಬಗ್ಗೆ ಮಾತ್ರ ನಮಗೆ ವಿರೋಧ ಇರುವಂಥದ್ದು.